ಕೊಬ್ಬರಿ ಎಣ್ಣೆ ಜೊತೆ ಇದನ್ನು ಬೆರೆಸಿ ಹಚ್ಚಿ ಸಾಕು, ಮುಖ ಒಂದೇ ಬಾರಿಗೆ ಒಳ್ಳೆ ಗ್ಲೋ ಬರುತ್ತೆ. ನಾವು ಪ್ರತಿದಿನ ಬಳಸುವಂಥ ಈ ಒಂದು ಕೊಬ್ಬರಿ ಎಣ್ಣೆನ ದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ರೀತಿಯಾಗಿ ಅಪ್ಲೈ ಮಾಡ್ತಾ ಬರೋದೇ ಆದರೆ ನಮ್ಮ ಮುಖದಲ್ಲಿ ಒಂದೇ ಒಂದು ಸುಕ್ಕು ನೆರಿಗೆ ಉಳಿಯೋದಿಲ್ಲ, ಅದು ಬರದಂತೆ ತಡೆಗಟ್ಟತ್ತೆ, ಮೊಡವೆಗಳಾಗೋದಿಲ್ಲ, ಮೊಡವೆಗಳ ಕಲೆಗಳ ನಿವಾರಣೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಪಿಗ್ಮೆಂಟೇಷನ್ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಓಪನ್ ಪೋರ್ಸ್ ಆಗಿರ್ಬೋದು, ಅಥವಾ ಸನ್ ಟ್ಯಾನ್ ಹೆಚ್ಚಾಗಿದೆ, ಸನ್ ಬರ್ನ್ ಆಗಿದೆ ಅಂತಂದರೆ ಅದನ್ನು ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಆಗದಂತೆ ತಡೆಗಟ್ಟಲಿಕ್ಕೆ ಇದು ಒಂದು ಒಳ್ಳೆಯ ಕ್ರೀಮ್ ರೀತಿ ಕೂಡ ಕೆಲಸ ಮಾಡುತ್ತೆ. ಜೊತೆಗೆ ಯಾರಿಗೆ ತುಂಬ ಬೇಗ ಏಜ್ ಆದಂಗೆ ಕಾಣಿಸ್ತಾ ಇರುತ್ತೆ ಮುಖದಲ್ಲಿ, ಆ ಏಜಿಂಗನ್ನು ತಡೆಯುವಂಥ ಒಂದು ಶಕ್ತಿ ಈ ಒಂದು ಪ್ರತಿದಿನ ನಾವು ಮನೆಯಲ್ಲಿ ಬಳಸುವಂಥ ಕೊಬ್ಬರಿ ಎಣ್ಣೆಗಿದೆ. ಜೊತೆಗೆ ಮೊಡವೆಗಳಾಗಿರ್ಬೋದು, ಮೊಡವೆ ಕಲೆಗಳಾಗದಂತೆ ತಡೆಗಟ್ಟತ್ತೆ, ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಓಪನ್ ಪೋರ್ಸನ್ನು ತುಂಬ ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ಯಾರಿಗೆಲ್ಲ ಕಣ್ಣಿನ ಸುತ್ತ ಕಪ್ಪು ಕಲೆಗಳಾಗ್ತಾ ಇರತ್ತೆ ಅದರ ನಿವಾರಣೆಗೆ ಇದು ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಯಾರೆಲ್ಲ ಈ ರೀತಿ ವಿಡಿಯೋಗಳಿಗಾಗಿ ಕಾಯ್ತಾ ಇದ್ರೋ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇರೋರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹೇರ್ ಗ್ರೋತ್ ಚೆನ್ನಾಗಾಗಲಿ, ಹೇರ್ ಲಾಸ್ ಆಗದೇ ಇರಲಿ, ಹೇರ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಕೊಳ್ಳೋದಕ್ಕೆ ನಾವು ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ತಾನೆ ಇರ್ತೀವಿ. ಇದರಿಂದ ಹೇರ್ ಗ್ರೋತ್ ಅನ್ನೋವಂಥದ್ದು ಸೂಪರ್ ಫಾಸ್ಟಾಗಿ ಆಗುತ್ತೆ. ಅದೇ ರೀತಿಯಾಗಿ ನಮ್ಮ ಸ್ಕಿನ್ನಿಗೆ ಕೂಡ ಈ ಒಂದು ಕೊಬ್ಬರಿ ಎಣ್ಣೆ ಅನ್ನೋವಂಥದ್ದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಯಾರಿಗೆ ಒಂದು ಏಜಿಗೆ ಮುಂಚೆನೇ ಮುಖದಲ್ಲಿ ನೆರಿಗೆಗಳಾಗ್ತಾ ಇರುತ್ತೆ, ಸುಕ್ಕುಗಳಾಗ್ತಾ ಇರುತ್ತೆ, ಏಜ್ ಆದಂಗೆ ಕಾಣ್ತಾ ಇರ್ತಾರೆ, ಖಂಡಿತವಾಗ್ಲೂ ಕೊಬ್ಬರಿ ಎಣ್ಣೆನ ಈ ರೀತಿಯಾಗಿ ಹಚ್ತಾ ಬನ್ನಿ. ಏಜಿಂಗನ್ನು ತಡೆಗಟ್ಟತ್ತೆ, ಸುಕ್ಕು ನೆರಿಗೆಗಳ ರಿಂಕಲ್ಸ್ ಆಗದಂತೆ ತಡೆಗಟ್ಟತ್ತೆ. ಜೊತೆಗೆ ಕಪ್ಪು ಕಲೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಪಿಗ್ಮೆಂಟೇಷನ್ ಆಗಿರ್ಬೋದು, ಬಂಗನ್ನು ತಡೆಗಟ್ಟಲಿಕ್ಕೆ, ನಿವಾರಣೆ ಮಾಡಲಿಕ್ಕೆ, ತೆಗೆದು ಹಾಕಲಿಕ್ಕೆ, ಮೊಡವೆಗಳ ಕಲೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಜೊತೆಗೆ ನಮ್ಮ ಕಣ್ಣಿನ ಸುತ್ತ ತುಂಬ ಬೇಗನೆ ಡಾರ್ಕ್ ಸರ್ಕಲ್ ಹೆಚ್ಚಾಗ್ತಾ ಇರತ್ತೆ, ಅದನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಒಂದು ಕೊಬ್ಬರಿ ಎಣ್ಣೆ ಬೆಸ್ಟ್ ಮನೆಮದ್ದು ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಒಂದು ಬೌಲಿಗೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನಾನು ಹೇಳಿರುವಂಥ ಈ ಒಂದು ವಿಧಾನದಲ್ಲಿ ನೀವು ಕೂಡ ಕೊಬ್ಬರಿ ಎಣ್ಣೆನ ಪ್ರತಿದಿನ ರಾತ್ರಿ ಅಪ್ಲೈ ಮಾಡ್ತಾ ಬನ್ನಿ. 2 ಅಥವಾ 3 ಬಾರಿಗೆ ನಿಮ್ಮ ಮುಖದಲ್ಲಿ ಆ ಒಂದು ಹೊಳಪು, ಗ್ಲೋ ಅನ್ನೋಂಥದ್ದು ಹೆಚ್ಚಾಗುತ್ತೆ. ಜೊತೆಗೆ ತುಂಬ ಬೇಗ ಈ ಒಂದು ರಿಂಕಲ್ಸ್ ಕಡಿಮೆ ಆಗಲಿಕ್ಕೆ ಶುರುವಾಗುತ್ತೆ. ಓಪನ್ ಪೋರ್ಸ್ ಇತ್ತು ಅಂದರೆ ಅದು ಕೂಡ ಕಡಿಮೆ ಆಗಲಿಕ್ಕೆ ಇವತ್ತಿನ ಈ ಒಂದು manemaddu 100% ಆಗಿ ಹೆಲ್ಪ್ ಮಾಡುತ್ತೆ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅಥವಾ ವಿಟಮಿನ್ ಇ ಆಯಿಲ್ ಇದೆ ಅಂದರೆ ಒಂದು 1/4 ಟೀ ಸ್ಪೂನಷ್ಟು ಸೇರಿಸ್ಕೊಳ್ಳಿ. ಇಲ್ಲಾಂದರೆ ಈ ರೀತಿ ಕ್ಯಾಪ್ಸುಲ್ ನಿಮಗೆ ಮೆಡಿಕಲಲ್ಲಿ ಸಿಗುತ್ತೆ, ಒಂದಾದರೆ ಸಾಕಾಗುತ್ತೆ. ಈ ಒಂದು ವಿಟಮಿನ್ ಇ ಆಯಿಲ್ ಹಾಕೊಳ್ಳೋದ್ರಿಂದ ಮುಖದಲ್ಲಿ ಇರುವಂತಹ ಜಿಡ್ಡಿನ ಅಂಶ, ಕೊಳೆ ಅಂಶವನ್ನು ತೆಗೆದು ಹಾಕತ್ತೆ, ಒಳ್ಳೆ ಒಂದು ಗ್ಲೋಯಿಂಗ್ ಹೊಳಪನ್ನು ನೀಡತ್ತೆ. ಜೊತೆಗೆ ತುಂಬ ಡ್ರೈ ಆಗ್ತಾ ಇರುತ್ತೆ ಕೆಲವರಿಗೆ ಮುಖದಲ್ಲಿನ ಚರ್ಮ. ಫೇಸ್ ವಾಶ್ ಮಾಡಿದ್ರು ಕೂಡ ಅಥವಾ ಬರೀ ನೀರಲ್ಲೇ ತೊಳೆದ್ರೂ ಕೂಡ ತುಂಬ ಬೇಗ ಒಣಗ್ದಂಗೆ ಅನಿಸ್ತಾ ಇರುತ್ತೆ ಚರ್ಮ. ಈ ರೀತಿ ಡ್ರೈ ಸ್ಕಿನ್ನಿನ ಸಮಸ್ಯೆಯ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಜೊತೆಗೆ ಚರ್ಮ ಹಾಗೆಯೇ ಕೀಳ್ತಾ ಇರುತ್ತೆ, ಈ ರೀತಿ ಸಮಸ್ಯೆಯ ನಿವಾರಣೆಗೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಕಪ್ಪು ಕಲೆಗಳ ನಿವಾರಣೆಗೆ ಈ ಒಂದು ವಿಟಮಿನ್ ಇ ಆಯಿಲ್ ತುಂಬ ಹೆಲ್ಪ್ ಆಗುತ್ತೆ. ನಂತರ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಗ್ಲಿಸರಿನ್ ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಂದು ಗ್ಲಿಸರಿನ್ ಅನ್ನುವಂಥದ್ದು ನಮ್ಮ ಮುಖದಲ್ಲಿ ಆಗುವಂಥ ಪಿಗ್ಮೆಂಟೇಷನ್ನು, ಬಂಗು, ಕಪ್ಪು ಕಲೆಗಳ ನಿವಾರಣೆಗೆ ಹೆಲ್ಪ್ ಆಗುತ್ತೆ. ಇನ್ನು ಯಾರಿಗೆ ಡ್ರೈ ಸ್ಕಿನ್ನಿನ ಸಮಸ್ಯೆ ಇರುತ್ತೆ, ತುಂಬ ಬೇಗ ಚರ್ಮ ಒಣಗ್ತಾ ಇರುತ್ತೆ ಅಥವಾ ಸಿಪ್ಪೆ ಕೀಳ್ತಾ ಇರುತ್ತೆ, ಆ ರೀತಿ ಸಮಸ್ಯೆಗಳ ನಿವಾರಣೆಗೆ ತುಂಬ ಹೆಲ್ಪ್ ಆಗುತ್ತೆ. ಇದು ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಅಥವಾ ಮೆಡಿಕಲ್ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ಖಂಡಿತವಾಗ್ಲೂ ಅಪ್ಲೈ ಮಾಡ್ತಾ ಬರೋದ್ರಿಂದ ಚರ್ಮಕ್ಕೆ ಒಂದು ಒಳ್ಳೆ ಹೊಳಪನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರೊಟ್ಟಿಗೆ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಜೇನುತುಪ್ಪ ಹಾಕ್ಕೊಳ್ಳೋದ್ರಿಂದ ಇದು ನ್ಯಾಚುರಲ್ ಆಗಿ ಒಂದೊಳ್ಳೆ ಬ್ಲೀಚಿಂಗ್ ಏಜೆಂಟ್ ಥರ ಕೆಲಸ ಮಾಡುತ್ತೆ, ಒಂದೊಳ್ಳೆ ಗ್ಲೋ ಕೊಡುತ್ತೆ ನಮ್ಮ ಚರ್ಮಕ್ಕೆ. ಜೊತೆಗೆ ಒಂದೊಳ್ಳೆ ಮಾಯಿಶ್ಚರೈಸರ್ ಆಗು ಕೂಡ ಕೆಲಸ ಮಾಡುತ್ತೆ. ಯಾರಿಗೆ ಡ್ರೈ ಸ್ಕಿನ್ ಇರುತ್ತೆ ಅದನ್ನು ಕಡಿಮೆ ಮಾಡಿ ಒಂದೊಳ್ಳೆ ತೇವಾಂಶವನ್ನು ಮುಖದಲ್ಲಿ ಕಾಪಾಡುತ್ತೆ. ಜೊತೆಗೆ ಒಂದು 5-10 ನಿಮಿಷ ಬಿಸಿಲಿಗೆ ಹೋದರೂ ಕೂಡ ಚರ್ಮ ಸುಟ್ಟ ರೀತಿ ಆಗ್ತಾ ಇರುತ್ತೆ. ಸನ್ ಟ್ಯಾನು, ಸನ್ ಬರ್ನ್ ಆಗೋದನ್ನು ತಡೆಗಟ್ಟಲಿಕ್ಕೆ, ಜೊತೆಗೆ ಸನ್ಬರ್ನ್ ಆಗಿದೆ, ಸನ್ ಟ್ಯಾನ್ ಆಗಿದೆ ಅಂದರೆ ಅದನ್ನು ತುಂಬ ಬೇಗನೆ ರಿಮೂವ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಒಂದೊಳ್ಳೆ ಮಾಯ್ಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ, ಬ್ಲೀಚಿಂಗ್ ಏಜೆಂಟ್ ಆಗು ಕೂಡ ಕೆಲಸ ಮಾಡುತ್ತೆ. ಇನ್ಸ್ಟೆಂಟಾಗಿ ಮುಖದಲ್ಲಿ ಒಂದೊಳ್ಳೆ ಹೊಳಪು, ಗ್ಲೋ ಮತ್ತು ಒಂದೊಳ್ಳೆ ಶೈನಿಂಗನ್ನು ಹೆಚ್ಚಿಸಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ಜೇನುತುಪ್ಪ. ನೋಡಿ, ನಾನು ಹಾಕಿರೋಂಥ ಎಲ್ಲ ಪದಾರ್ಥಗಳನ್ನು ಒಮ್ಮೆ ರೀತಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮುಖಕ್ಕೆ ಒಂದು ಒಳ್ಳೆ ಸೊಲ್ಯೂಷನ್ ಅನ್ನುವಂಥದ್ದು ರೆಡಿಯಾಗಿದೆ. ಈ ಒಂದು ಮಿಶ್ರಣವನ್ನು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡು ನೀವು ಎತ್ತಿಟ್ಕೊಳ್ಬೋದು. ಸುಮಾರಷ್ಟು ನೀವು ಇದನ್ನು ಒಂದು 15 ದಿನ ಅಥವಾ ಒಂದು ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ಇನ್ನು ಇದನ್ನು ಫ್ರಿಜ್ಜಲ್ಲಿ ಇಡುವಂಥ ಅವಶ್ಯಕತೆ ಇಲ್ಲ, ಹೊರಗಡೆನೆ ನೀವು ಈ ರೀತಿ ಮಿಕ್ಸ್ ಮಾಡಿಕೊಂಡು ಆರಾಮಾಗಿ ಸ್ಟೋರ್ ಮಾಡ್ಕೊಳ್ಬೋದು. ಒಂದು ತಿಂಗಳವರೆಗೂ ಇದನ್ನು ನೀವು ಬಳಸ್ಕೊಳ್ಬೋದು. ಪ್ರತಿದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ಒಂದು ಮಿಶ್ರಣವನ್ನು ನಿಮ್ಮ ಮುಖಕ್ಕೆ ಒಂದು ಅರ್ಧ ಗಂಟೆಗಳ ಮೊದಲು ಅಪ್ಲೈ ಮಾಡಿ. ಅಂದರೆ ನಾವು ಇನ್ನೇನು ಮಲ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀವಿ ಅನ್ನುವಂಥ ಒಂದು ಅರ್ಧ ಗಂಟೆಗಳ ಮೊದಲು ನೀಟಾಗಿ ಫೇಸ್ ವಾಶನ್ನು ಮಾಡ್ಕೊಳ್ಳಿ. ಅದಾದ ನಂತರ ಈ ಒಂದು ಮಿಶ್ರಣ ಏನಿರುತ್ತೆ ಒಂದು 4-5 ಹನಿ ಆಗುವಷ್ಟು ತೊಗೊಂಡು ಅದನ್ನು ನೀಟಾಗಿ ಒಂದು 5 ನಿಮಿಷಗಳವರೆಗೆ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡಿ ನೀಟಾಗಿ ಮಸಾಜನ್ನು ಮಾಡ್ಕೊಳ್ಳಿ. ಅದಾಗಿ ಒಂದು ಅರ್ಧ ಗಂಟೆಗಳವರೆಗೆ ಇದನ್ನು ಮುಖದಲ್ಲಿ ಹಾಗೆ ಇಟ್ಕೊಂಡು ನಂತರ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ನೀಟಾಗಿ ಮುಖವನ್ನು ತೊಳ್ಕೊಳ್ಳಿ. ಈ ರೀತಿ ಪ್ರತಿದಿನ ಮಾಡ್ತಾ ಬನ್ನಿ. 1 ಅಥವಾ 2 ಬಾರಿಗೆ ನಿಮಗೆ ಒಳ್ಳೆ ರಿಸಲ್ಟನ್ನು ಇದು ನೀಡುತ್ತೆ. ಎಷ್ಟೇ ಒಂದು ಕಪ್ಪು ಕಲೆಗಳಿರಲಿ ಅಥವಾ ಚರ್ಮ ಸುಕ್ಕಾಗಿದೆ, ನೆರಿಗೆಗಳು ಹೆಚ್ಚಾಗ್ತಾ ಇದೆ ಅಥವಾ ಗುಳ್ಳೆಗಳಾಗಿ ಅದರ ಒಂದು ಕಲೆಗಳ ಹಾಗೇನೆ ಉಳಿದಿದೆ ಅಥವಾ ಓಪನ್ ಪೋರ್ಸ್ ಹೆಚ್ಚಾಗ್ತಾ ಇದೆ, ತುಂಬ ರಂಧ್ರಗಳು ಹೆಚ್ಚಾಗ್ತಾ ಇದೆ, ಚರ್ಮ ಹಾಗೇನೆ ಕೀಳ್ತಾ ಇದೆ, ತುಂಬ ಡ್ರೈ ಆಗ್ತಾ ಇದೆ, ಸನ್ ಟ್ಯಾನ್ ಹೆಚ್ಚಾಗಿದೆ ಅಥವಾ ಡಾರ್ಕ್ ಸರ್ಕಲ್ ಹೆಚ್ಚಾಗಿದೆ ಅಂದರೆ ಖಂಡಿತವಾಗ್ಲೂ ಈ ಒಂದು ಮಿಶ್ರಣವನ್ನು ಪ್ರತಿದಿನ ಅಪ್ಲೈ ಮಾಡಿ ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ನೀವು ಯಾವುದೇ ಒಂದು ಹೆಚ್ಚು ಬೆಲೆ ಕೊಟ್ಟು ತರುವಂತಹ ಒಂದು ಕ್ರೀಮು ಅಥವಾ ಒಂದು ಒಳ್ಳೆ ನೈಟ್ ಸಿರಮ್ ಕೂಡ ಅಷ್ಟು ಒಂದು ಕೆಲಸವನ್ನು ಮಾಡೋದಿಲ್ಲ. ಅಷ್ಟು ಒಂದು ಮ್ಯಾಜಿಕ್ ರೀತಿ ಈ ಒಂದು ಮಿಶ್ರಣ ನಿಮಗೆ ಕೆಲಸ ಮಾಡುತ್ತೆ, ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇದನ್ನು ಎಲ್ಲ ಏಜಿನವರು ಕೂಡ ಆರಾಮಾಗಿ ಬಳಸ್ಕೊಳ್ಬೋದು. ಪ್ರತಿದಿನ ರಾತ್ರಿ ಮರಿದೇನೆ ಈ ಒಂದು ಮಿಶ್ರಣವನ್ನು ಅಪ್ಲೈ ಮಾಡಿ ಅದ್ಭುತವಾದಂಥ ರಿಸಲ್ಟನ್ನು ನೀಡುತ್ತೆ. ಹೆಚ್ಚಿನ ಖರ್ಚಿಲ್ಲದೇ ಮನೆಯಲ್ಲೇ ಒಂದು ಅತ್ಯುತ್ತಮ ರೀತಿಯಾಗಿರುವಂಥ ಒಂದು ಸಿರಮ್ ಅಥವಾ ಒಂದು ಒಳ್ಳೆ ಕ್ರೀಮ್ ರೀತಿ ಕೆಲಸ ಮಾಡುವಂಥ ಒಂದು ಸೊಲ್ಯೂಷನ್ ಇದಾಗಿರುತ್ತೆ.
ಖಂಡಿತವಾಗ್ಲೂ ಅಪ್ಲೈ ಮಾಡ್ತಾ ಬನ್ನಿ, ಅದ್ಭುತವಾದಂಥ ರಿಸಲ್ಟು ನಿಮಗೆ ಸಿಗ್ತಾ ಹೋಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ಆದಷ್ಟು ಶೇರ್ ಮಾಡಿ. ಮತ್ತಷ್ಟು ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.